Ilkal Congress ಪಕ್ಷದ ಕಾರ್ಯಾಲಯದಲ್ಲಿ ಹುನಗುಂದ ಹಾಗೂ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಮಾಜಿ ಪ್ರಧಾನಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ಬಾಗಲಕೋಟ್ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರ ಅವರು ಪಾಲ್ಗೊಂಡು ಸಿಂಗ್ ಅವರ ಜೀವನ ಸಾಧನೆಗಳನ್ನು ಸ್ಮರಿಸಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಬ್ದುಲ್ ರಜಾಕ್ ತಟಗಾರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶರಣಪ್ಪ ಆಮದಿಹಾಳ, ಅರುಣ ಬಿಜ್ಜಳ, ಹುನಗುಂದ ಬ್ಲಾಕ್ ಹಿಂದುಳಿದ ವಿಭಾಗದ ಅಧ್ಯಕ್ಷರಾದ ವಿಜಯ ಮಹಾಂತೇಶ ಗದ್ದನಕೇರಿ, ಮುಖಂಡರಾದ ಭಾಷಾಸಾಬ ಸಿಂಗನಗುತ್ತಿ, ಅಹಮದ್ ಸಾಬ್ ಬಾಗವಾನ, ಶಿವಾನಂದ ಮುಚ್ಚಂಡಿ ಸೇರಿದಂತೆ ನಗರಸಭೆ ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮೆಲ್ಲರಿಗೂ ಅತೀವ ದುಃಖವನ್ನ ತಂದಿದೆ ಅಂತ ಹೇಳೋದಕ್ಕೆ ಬಯಸ್ತೀವಿ. ಯಾಕಂತಂದ್ರೆ ಅವರು ಪ್ರಧಾನಿಗಳಾಗಿ, ಒಬ್ಬ ಪ್ರಧಾನಿ ಅನ್ನೋದಕ್ಕಿಂತ ಆರ್ಥಿಕ ತಜ್ಞರಾಗಿ ಎಲ್ಲ ದೇಶಗಳಿಗೂ, ಕೇವಲ ಭಾರತ ದೇಶ ಅಲ್ಲ ಅಷ್ಟೇ ಅಲ್ಲ, ಅಮೆರಿಕ ದೇಶ ಕೂಡ ಆರ್ಥಿಕ ಒಂದು ಸಂಕಷ್ಟದಲ್ಲಿ ಇದ್ದಾಗೂ ಕೂಡ ಒಬಾಮಾ ಅವ್ರಿಗೂ ಸಲಹೆ ನೀಡಿದಂಥ ಮಹಾನ್ ವ್ಯಕ್ತಿ. ಇವತ್ತು ಇಡೀ ಎಲ್ಲ ದೇಶಗಳಿಗೂ ಆರ್ಥಿಕ ತಜ್ಞರಾಗಿ ಕೆಲಸ ಮಾಡಿದಂಥ ವ್ಯಕ್ತಿ ಯಾರಾದ್ರೂ ಅದು ಮನಮೋಹನ್ ಸಿಂಗ್ ಅವರು ಅಂತೇಳಿ ಇವತ್ತು ನಾವೆಲ್ಲ ಸ್ಮರಿಸಬೇಕಾಗುತ್ತೆ ಬಂಧುಗಳೇ. ಅದ್ರ ಜೊತೆಗೇನೆ ಇವತ್ತು ನಮ್ಮ ಭಾರತದ ಜಿ ಡಿ ಪಿಯನ್ನ ಹತ್ತು ಪರ್ಸೆಂಟ್ ಇಂದ ಹನ್ನೆರಡು ಪರ್ಸೆಂಟ್ ವರೆಗೂ ಏರಿಸಿದಂತ ಮಹಾನ್ ನಾಯಕ ಅವರು. ಇವತ್ತು ಅವರು ಪ್ರಧಾನಿಗಳಾಗಿದ್ದಾಗ ಯಾವತ್ತೂ ಕೂಡ ಆರ್ಥಿಕವಾಗಿ ನಮ್ಮ ಭಾರತಕ್ಕೆ ಸಂಕಷ್ಟ ಬಂದಿದ್ದನ್ನ ನಾವು ನೋಡಲೇ ಇಲ್ಲ. ಎರಡ್ ಸಾವಿರ ಎಂಟರಲ್ಲಿ ಏನೋ ಅಮೆರಿಕಕ್ಕೆ ಆರ್ಥಿಕ ಸಂಕಷ್ಟ ಬಂದಾಗ ಕೂಡ ನಮ್ಮ ಭಾರತ ಆ ಸಂಕಷ್ಟವನ್ನು ಎದುರಿಸಲಿದ್ದಂಗೆ ನೋಡ್ಕೊಂಡಂತ ಪ್ರಧಾನಿಗಳಾಗಿದ್ರೆ ಅದು ನಮ್ಮ ಮನಮೋಹನ್ ಸಿಂಗ್ ಅವರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಅದ್ರ ಜೊತೆಗೇನೆ ಇವತ್ತು ಆಕ್ಸ್ಫರ್ಡ್ ಅಂತ ಯೂನಿವರ್ಸಿಟಿಯಲ್ಲಿ ಓದಿ ಅಲ್ಲಿ ಒಂದು ಕೆಲಸವನ್ನು ಇದ್ರೂ ಕೂಡ ಬಿಟ್ಟು ನನ್ನ ಭಾರತದ ಸೇವೆಯನ್ನ ಮಾಡಬೇಕು, ನನ್ನ ಭಾರತ ದೇಶದಲ್ಲಿ ನಾನು ಇರ್ಬೇಕು ಅಂತೇಳಿ ಅಲ್ಲಿಂದ ಬಂದು ಭಾರತದಲ್ಲಿ ನಿಲ್ಲಿಸಿ ಅರವತ್ತು ವರ್ಷ ಆರ್ ಬಿ ಐ ಆಗಿರ್ಬೋದು, ಇವತ್ತು ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿದಂತ ವ್ಯಕ್ತಿ ಕೊನೆಗೆ ಇವರ ಸೇವೆಯನ್ನ ಗುರುತಿಸಿ ನಮ್ಮೆಲ್ಲರ ನಾಯಕಿ, ಧೀಮಂತ ನಾಯಕಿಯಾದಂತ ಸೋನಿಯಾ ಗಾಂಧಿಯವರು ಇವತ್ತು ಅವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ರು. ಅವರು ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ದು ನಮ್ಮೆಲ್ಲರ ದೇಶಕ್ಕೆ ಕೊಡುಗೆಯನ್ನ ಕೊಟ್ಟಂತಾಯ್ತು. ಹಲವಾರು ಯೋಜನೆಗಳನ್ನ ನಾವೇನಾದ್ರೂ ವಸ್ತುಗಳನ್ನ ನಾವು ಭಾರತದಲ್ಲಿ ಕಾಣ್ಬೇಕು ಅಂತಂದ್ರೆ ಹಲವಾರು ವರ್ಷಗಳ ಮೊದಲೇನೆ ಅದನ್ನ ಬುಕ್ ಮಾಡ್ಬೇಕಾಗಿತ್ತು.
ಆ ಬೇರೆ ವಸ್ತುಗಳು, ಬೇರೆ ಒಂದು ವಿದೇಶದ ವಸ್ತುಗಳನ್ನ ಕಾಣೋದು ಅಪರೂಪ ಆಗಿತ್ತು. ಅಂಥದ್ರಲ್ಲಿ ಇವತ್ತು ಎಲ್ಲಾ ವಸ್ತುಗಳನ್ನು ನಮಗೆ ಸಿಗೋ ಹಾಗೆ ಮಾಡಿ, ಅದಕ್ಕೆ ಎಲ್ಲದಕ್ಕಿಂತ ಮುಖ್ಯ ಇವತ್ತು ಎಲ್ಲರೂ ಮನೆಯಲ್ಲೂ ದುಡ್ಕೊಂಡು ತಿಂತಾ ಇದ್ದಾರೆ. ಇವತ್ತೇನಾದ್ರೂ ಎರಡು ಊಟ ಕಾಣ್ತಾ ಇದೀವಿ ಅಂದ್ರೆ ಅದು ಎಂ ಎನ್ ನರೇಗಾ ಯೋಜನೆಯಿಂದ, ಮನ್ರ ನರೇಗಾ ಯೋಜನೆಯಿಂದ ಸಾಕಷ್ಟು ಅನುಕೂಲವನ್ನ ಬಡ ಜನತೆಗೆ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೇನೆ ಇವತ್ತು ಮಹಿಳೆಯರ ಆರ್ಥಿಕವಾಗಿ ಸಬಲೀಕರಣಗೊಳ್ಳೋದಕ್ಕೂ ಕೂಡ ಸಾಕಷ್ಟು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಯುವಕರು ಅವರ ಅವಧಿಯಲ್ಲಿ ಎಲ್ಲೂ ಕೂಡ ನಿರುದ್ಯೋಗ ಪರಿಸ್ಥಿತಿಯನ್ನ ನಾವು ಎದುರಿಸಲಿಲ್ಲ. ಆದ್ರೆ ಇವತ್ತಿನ ಪರಿಸ್ಥಿತಿ ಬರೇ ಪ್ರಚಾರಕ್ಕೆ ಸೀಮಿತ ಆಗಿದೆ. ಇವತ್ತಿನ ಪರಿಸ್ಥಿತಿ ಭಾರತದ ಜಿ ಡಿ ಪಿ ಯಾವ ಲೆವೆಲ್ ಅಲ್ಲಿ ಇದೆ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಇವತ್ತು ಮಾನ್ಯ ಒಬಾಮಾ ಅವರಿಗೆ ಮಾತಾಡೋದಕ್ಕೆ ಕೊಟ್ರೆ ಇವಾಗಿನ ಪ್ರಧಾನಿ ಮಂತ್ರಿ ಬದಲಿ ಅವರು ಮಾನ್ಯ ದಿವಂಗತ ಮನಮೋಹನ್ ಸಿಂಗ್ ಅವರ ಬಗ್ಗೆ ಮಾತಾಡಿದ್ರು. ಇವತ್ತು ನಾವು ಕಷ್ಟದಲ್ಲಿದ್ದಾಗ ನಮ್ಮನ್ನ ಕೈ ಹಿಡಿದಂತ ವ್ಯಕ್ತಿ ಮನಮೋಹನ್ ಸಿಂಗ್ ಅವರು ಅಂತೇಳಿ ಒಂದು ತಾಸಿಗೂ ಹೆಚ್ಚು ಅವರನ್ನ ಸ್ಮರಿಸಿದ್ರು. ಇದರಲ್ಲಿ ನಮಗೆ ಹೆಮ್ಮೆ ಪಡಬೇಕು ನಾವೆಲ್ಲರೂ ಭಾರತೀಯರು. ಇಂಥ ಒಬ್ಬ ಧೀಮಂತ ನಾಯಕ ನಮ್ಮೆಲ್ಲರ ನಡುವೆ ಅವರ ಬಡತನದಿಂದ ಬಂದರೂ ಕೂಡ, ಇವತ್ತು ಬೀದಿ ದೀಪಗಳು ಲಾಟಿನಲ್ಲಿ ಓದಿದ್ರು ಕೂಡ ಅಂತ ಉನ್ನತ ಸ್ಥಾನದಲ್ಲಿ ಅವರ ತಾ ಬಾಲ್ಯದಲ್ಲಿ ತಾಯಿಯನ್ನು ಕಳ್ಕೊಂಡು ಬಹಳ ಉನ್ನತ ಶಿಕ್ಷಣವನ್ನ ಪಡೆದು ಇವತ್ತು ಭಾರತ ದೇಶಕ್ಕೆ ಅವ್ರ ಮಾತು ಕಡಿಮೆ. ಅವ್ರು ಯಾವಾಗೂ ಹೇಳ್ತಿದ್ರಂತೆ, ನಾನು ಒಂದು ಅವರ ಮಾತನ್ನ ನೋಡಿದಾಗ ನಮ್ಮ ಸಾಧನೆಗಳು ಮಾತಾಗ್ಬೇಕು ಹೊರತು ಮಾತುಗಳೇ ಸಾಧನೆ ಆಗ್ಬಾರ್ದು ಅಂತೇಳಿ ಅವರ ಒಂದು ವಾಕ್ಯವನ್ನ ಸ್ಮರಿಸ್ತಿದ್ರು. ಮೌನಿ ಯೋಗಿ ಅಂತ ಹೇಳಿ ಕರಿತಿದ್ರು ಅವರಿಗೆ. ಮನಮೋಹನ್ ಸಿಂಗ್ ಅನ್ನೋದ್ಕಿಂತ ಮೌನ ಸಿಂಗ್ ಅಂತೇಳಿ ಕರೆದಂತ ಆಡಿಸಿದಂತ ಒಂದು ಹೀಯಾಳಿಸಿದಂತ ವ್ಯಕ್ತಿನೇ ಬಹಳ ಜನ ಇದ್ದಾರೆ. ಅವ್ರು ಯಾವತ್ತೂ ಕೂಡ ಮೌನವಾಗಿದ್ರು ಕೂಡ ಅವರ ಕೀರ್ತಿ ಅಪಾರವಾದದ್ದು, ನಮ್ಮ ದೇಶಕ್ಕೆ ಕೊಟ್ಟಂತ ಕೊಡುಗೆ ಅಪಾರವಾದದ್ದು. ಈ ಒಂದೆಲ್ಲಾ ಕೊಡುಗೆಗಳನ್ನ ಅವ್ರನ್ನ ನೀಡಿದಂತ ಸೇವೆಯನ್ನ ಇವತ್ತು ನಾವೆಲ್ಲರೂ ಸ್ಮರಿಸ್ಬೇಕು. ಇಂಥ ಅಪರೂಪದ ರತ್ನವನ್ನ ನಾವಿವತ್ತು ಕಳ್ಕೊಂಡಿದೀವಿ ಅಂತೇಳಿ ಬಹಳ ದುಃಖ ಅನ್ಸ್ತಾ ಇದೆ. ಯಾಕಂದ್ರೆ ಆರ್ಥಿಕಕ್ಕೆ ಸಲಹೆ ನೀಡಿದಂತ ಎಲ್ಲರಿಗೂ ಕೂಡ ಇನ್ನೂ ಕೂಡ ಅವರ ಒಂದು ತೊಂಬತ್ತೆರಡು ವರ್ಷ ಆದ್ರೂ ಕೂಡ ಆರ್ಥಿಕವಾಗಿ ಸಲಹೆ ನೀಡ್ತಿದ್ದಂತ ವ್ಯಕ್ತಿ ಇವತ್ತು. ಅಂತ ಒಬ್ಬ ವ್ಯಕ್ತಿಯನ್ನ ನಾವೆಲ್ಲರೂ ಕಳ್ಕೊಂಡು ಇವತ್ತು ನಮ್ಮ ಭಾರತ ಬಡವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅಂತ ಆರ್ಥಿಕ ತಜ್ಞರನ್ನ ಕಳ್ಕೊಂಡಿರ್ತ ನೋವು ನಮ್ಮೆಲ್ಲರಿಗೂ ಕೂಡ ಇವತ್ತು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ಜನರಿಗೂ, ಭಾರತದ ದೇಶದಲ್ಲಿರುವಂತ ಎಲ್ಲಾ ಪ್ರಜೆಗೂ ಕೂಡ ಇವತ್ತು ಅವರನ್ನ ಸ್ಮರಿಸ್ತಾ ಇದ್ದಾರೆ. ಅಂತ ವ್ಯಕ್ತಿ ಮುಂದೊಂದು ದಿನ ಮತ್ತೆ ಮಹಾನಾಯಕ ಆಗಿ ಹುಟ್ಟು ಬರ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ದೇಶ ಸೇವೆ ಮಾಡುವಂತ ಅವಕಾಶ ಭಗವಂತ ಕಲ್ಪಿಸ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಕುಟುಂಬಕ್ಕೆ ದುಃಖ ಭರಿಸುವಂತ ಶಕ್ತಿ ನೀಡಲಿ ಭಗವಂತ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಅಪಾರವಾದಂಥ ಕೊಡುಗೆ ನೀಡಿರುತ್ತಾರೆ. ಈಗಿನ ಏನು ಆಧಾರ್ ಕಾರ್ಡ್ ಇದೆಯಲ್ಲ, ಆ ಆಧಾರ್ ಕಾರ್ಡ್ ಜನಕನು ಕೂಡ ಮನಮೋಹನ್ ಸಿಂಗ್ ಅವರು. ಅವಾಗಿನ ಕಾಲದಲ್ಲಿ ಇನ್ಫೋಸಿಸ್ ಸಂಸ್ಥಾಪಕರಾದಂಥ ನಂದನ್ ನೀಲಕೇಣಿಯವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚಿಸಿ ಅವಾಗಿನ ತಮ್ಮ ಯು ಪಿ ಎ ಫಸ್ಟ್ ಅವಧಿಯಲ್ಲೇ ಆಧಾರ್ ಕಾರ್ಡಿನ ಒಂದು ಪ್ರಾಜೆಕ್ಟ್ ಅನ್ನು ಅವರು ಹಾಕಿಕೊಟ್ಟಿದ್ದಿದೆ. ಅದರ ಜೊತೆಗೆ ಭಾರತ ಇವತ್ತು ಅಣುಶಕ್ತಿಯಲ್ಲಿ ಮುಂದೆ ಬರಬೇಕಪ್ಪ ಅಂತಂತಂದ್ರೆ, ಅವಾಗ ಅಂತಾರಾಷ್ಟ್ರೀಯ ಅಣುಶಕ್ತಿಯ ಒಂದು ಇದನ್ನೇ ಬದಲಾಯಿಸಿ ಅಮೆರಿಕದೊಂದಿಗೆ ನಮ್ಮ ಭಾರತದ ಅಣುಶಕ್ತಿ ರಿಯಾಕ್ಟರ್ಗಳಿಗೆ ಯುರೇನಿಯಂ ಪೂರೈಸುವ ಒಂದು ಒಪ್ಪಂದವನ್ನು ಇಡೀ ವಿಶ್ವ, ಅವಾಗ ನೀವು ನೆನಪು, ವೋಟಿಂಗ್ ಆಗಿತ್ತು ಪಾರ್ಲಿಮೆಂಟ್, ಸರ್ಕಾರ ಬಿದ್ದು ಹೋಗೋದು ಇದು ಬಂದಿತ್ತು. ಅಂಥವನ್ನು ಎದುರಿಸಿ ಸಹಿತ ಆ ನ್ಯೂಕ್ಲಿಯರ್ ಪಾಲಿಸಿನೇ ಚೇಂಜ್ ಮಾಡಿ ಭಾರತಕ್ಕೆ ಅಣುಶಕ್ತಿಯಲ್ಲಿ ಮುಂಚೂಣಿಯಲ್ಲಿ ತಂದು ನಿಲ್ಲಿಸಿದ ಯಾವ್ದಾರ ವ್ಯಕ್ತಿ ಅದಾರಪ್ಪ ಅಂತಂದ್ರೆ ಅದು ಮನಮೋಹನ್ ಸಿಂಗ್ ಅವರು. ಜೊತೆಗೆ ಅವರು ತಂದಂತ ನಾಲ್ಕು ಕ್ರಾಂತಿಕಾರಿ ಯೋಜನೆಗಳು, ಒಂದು ಯೋಜನೆ ಬಗ್ಗೆ ನಮ್ಮ ಅಧ್ಯಕ್ಷರು ಹೇಳಿದ್ರು, ಅದು ಮನ್ರೇಗಾ. ಇವತ್ತು ಗ್ರಾಮೀಣ ಭಾಗದ ಜನರ ಉದ್ಯೋಗದ ಜೀವನಾಡಿ ಅದು. ಜೊತೆಗೆ ಆಹಾರ ಭದ್ರತೆ ಕಾಯ್ದೆ ಮತ್ತು ಶಿಕ್ಷಣ, ಎಲ್ಲರಿಗೂ ಆರ್ ಟಿ, ಎಲ್ಲರಿಗೂ ಶಿಕ್ಷಣ ಸಿಗುವಂತ ಕಾಯ್ದೆ ಮತ್ತು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಇಂಥ ಕ್ರಾಂತಿಕಾರಿ ಯೋಜನೆಗಳನ್ನು ತಂದಂತ ಶ್ರೀಮತಿ ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ಭಾರತದ ಪ್ರಧಾನಿಯಾಗಿ ಅವ್ರ ಇವ್ರ ಸೇವೆಗಳು ಅನನ್ಯ ಸೇವೆಗಳು. ಅವ್ರ ಬಗ್ಗೆ ಮಾತಾಡ್ಕೊಂತ ಹೋದ್ರೆ ಸ- ಸಮಯ ಸಾಕಾಗಿಲ್ಲ. ಅವರ ಎಲ್ಲ ಸೇವೆಗಳನ್ನು ಕೇವಲ ಕೆಲವೇ ಕೆಲವೇ ಅಕ್ಷರಗಳಲ್ಲಿ ನಾವು ಹೇಳೋಕ್ಕಾಗೋದಿಲ್ಲ. ಆದರೂ ಕೂಡ ನಮ್ಮ ಪಕ್ಷದ ಹಿರಿಯ ನಾಯಕರು, ಹತ್ತು ವರ್ಷಗಳ ಕಾಲ ಸಮರ್ಥವಾಗಿ ದೇಶವನ್ನು ನಡೆಸಿದಂಥ ಮಹಾನ್ ಒಬ್ಬ ಪ್ರಧಾನಿಯನ್ನು ನಾವು ಇವತ್ತು ಕಳೆದುಕೊಂಡಿದ್ದೇವೆ. ಇವತ್ತಿನ ದಿವಸ ನಮ್ಮ ಇಳಕಲ್ ಮತ್ತು ಹುನಗುಂದ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಶಾಸಕರ ಪರವಾಗಿ ಅವರು ಬೆಳಗಾಂನಲ್ಲಿ ಶ್ರದ್ಧಾಂಜಲಿ ಸಭೆಯಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ. ನಮ್ಮ ಅಧ್ಯಕ್ಷರಾದಂಥ ಶ್ರೀ ಹ್ಮ್, ವೀಣಾ ಕಾಶಪ್ಪನವರ ನೇತೃತ್ವದಲ್ಲಿ ನಾವೆಲ್ಲರೂ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೇವೆ. ನಮಸ್ಕಾರ.